ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 20ನೆಯ ಮಂತ್ರವನ್ನು ಗಮನಿಸೋಣ. ಅಂಧಸ್ಥ ಎಂಬ ಈ ಮಂತ್ರದ ಋಷಿ ಯಾಜ್ಞವಲ್ಕ್ಯ. ಜಲವು ದೇವತೆ, ಭುರಿಕ್ ಬೃಹತಿ ಛಂದಸ್ಸು, ಉತ್ತಮ ಕ್ಷಮಿಸಿ ಮಧ್ಯಮ ಸ್ವರ. ನಂತರ ಯಜ್ಞದಿಂದ ಪರಿಶುದ್ಧಗೊಳಿಸಲ್ಪಟ್ಟ ಔಷಧಿ ಮುಂತಾದ ಪದಾರ್ಥಗಳನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अन्धस्थान्दो वो भक्षीयमहस्तमहो वो भक्षीयोर्जस्तोर्जं वो भक्षीयरायस्पोषस्तरायस्पोषं वो भक्षीय।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಅಂಧಃ ಅನ್ನ ಮತ್ತು ಬಲವನ್ನು ವೃದ್ಧಿಪಡಿಸುವ ವನಸ್ಪತಿ, ಔಷಧಿ ಮೊದಲಾದ ಯಾವ ಪದಾರ್ಥಗಳು ಸ್ಥ ಇವೆಯೋ ಅವುಗಳ ಮೂಲಕ ಅಂಧಃ ಬಲಕಾರಕವಾದ ಅನ್ನವನ್ನು ಮತ್ತು ಹೊಂದಲು ಯೋಗ್ಯವಾದ ರಸವನ್ನು ವಹ ಔಷಧಿ ಮುಂತಾದ ಆ ಎಲ್ಲ ಪದಾರ್ಥಗಳ ಮೂಲಕ ಭಕ್ಷೀಯ ನಾನು ಸೇವಿಸಬೇಕು ಅಥವಾ ಸೇವಿಸುವೆನು. ಮಹಃ ಮಹತ್ವವುಳ್ಳ ವಾಯು, ಅಗ್ನಿ ಮುಂತಾದ ಪದಾರ್ಥಗಳು ಅಥವಾ ಮಹತ್ವವುಳ್ಳ ವಿದ್ಯೆಗಳು ಯಾವುವು ಸ್ಥ ಇವೆಯೋ ಅವುಗಳಿಂದ ಮಹಃ ಶ್ರೇಷ್ಠವಾದ ಗುಣಗಳನ್ನು ವಹ ವಾಯು, ಅಗ್ನಿ, ವಿದ್ಯೆ ಮುಂತಾದ ಆ ಪದಾರ್ಥಗಳ ಮೂಲಕ ಭಕ್ಷೀಯ ನಾನು ಸ್ವೀಕರಿಸಬೇಕು ಅಥವಾ ಸ್ವೀಕರಿಸುವೆನು. ಊರ್ಧ್ವಃ ಬಲ ಪರಾಕ್ರಮಗಳನ್ನು ವೃದ್ಧಿಪಡಿಸುವ ರಸಮಯವಾದ ಜಲ, ಹಾಲು, ತುಪ್ಪ, ಜೇನುತುಪ್ಪ, ಹಣ್ಣು ಮೊದಲಾದ ಯಾವ ಪದಾರ್ಥಗಳು ಸ್ಥ ಇವೆಯೋ ಅವುಗಳಿಂದ ಊರ್ಧ್ವಂ ರಸವನ್ನು, ಬಲ ಪರಾಕ್ರಮಗಳನ್ನು ವಹ ರಸಮಯವಾದ ಆ ಪದಾರ್ಥಗಳ ಮೂಲಕ ಭಕ್ಷೀಯ ನಾನು ಪಡೆದು ಅನುಭವಿಸಬೇಕು ಅಥವಾ ಅನುಭವಿಸುವೆನು. ರಾಯಸ್ಪೋಷಃ ಬಹಳ ಗುಣವುಳ್ಳ ಪದಾರ್ಥಗಳ ಉಪಭೋಗದಿಂದ ಉಂಟಾಗುವ ಪುಷ್ಟಿಯು ಅಥವಾ ಪುಷ್ಟಿಕಾರಕವಾದ ಉಪಭೋಗ ಯೋಗ್ಯವಾದ ಬಹಳ ಗುಣವುಳ್ಳ ಯಾವ ಪದಾರ್ಥಗಳು ಸ್ಥ ಇವೆಯೋ ಅವುಗಳ ರಾಯಸ್ಪೋಷಂ ಉತ್ತಮ ಧನ ಸಂಪತ್ತುಗಳ ಉಪಭೋಗವನ್ನು ವಹ ಚಕ್ರವರ್ತಿ ರಾಜ್ಯ ಸಂಪತ್ತು ಮುಂತಾದ ಆ ಪಶು ಉಪಭೋಗ್ಯ ಪದಾರ್ಥಗಳ ಉಪಭೋಗವನ್ನು ಭಕ್ಷೀಯ ನಾನು ಸೇವಿಸಬೇಕು ಅಥವಾ ಸೇವಿಸುವೆನು.
ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಯಜ್ಞದಿಂದ ವೃಕ್ಷೌಷಧಿಗಳು, ವಾಯು, ಅಗ್ನಿ ಮುಂತಾದವುಗಳು, ವಿದ್ಯೆಗಳು, ರಸಮಯವಾದ ನೀರು, ಹಾಲು, ತುಪ್ಪ, ಜೇನುತುಪ್ಪ, ಹಣ್ಣುಗಳು, ಚಕ್ರವರ್ತಿ ರಾಜ್ಯಸಂಪತ್ತು ಮುಂತಾದ ಪದಾರ್ಥಗಳು ಪರಿಶುದ್ಧವಾಗುತ್ತವೆ. ಮನುಷ್ಯರು ಜಗತ್ತಿನಲ್ಲಿ ಇರುವ ಈ ಪದಾರ್ಥಗಳ ಗುಣ ಸ್ವಭಾವಗಳನ್ನು ತಿಳಿದು ಕ್ರಿಯಾಕೌಶಲದಿಂದ ಆ ಪದಾರ್ಥಗಳ ಉಪಕಾರವನ್ನು ಚೆನ್ನಾಗಿ ಪಡೆದು ಸರ್ವ ವಿಧವಾದ ಸುಖವನ್ನು ಅನುಭವಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.